ನಿರೀಕ್ಷೆಯಂತೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಯಾಗಿ 16ನೇ ಬಜೆಟನ್ನು ಮಂಡನೆ ಮಾಡಿದ್ದಾರೆ. ಬಹುಶಃ ದೇಶದಲ್ಲಿ ಸಿದ್ದರಾಮಯ್ಯ ಅವರು ಬಿಟ್ಟರೆ ಇನ್ಯಾವ ಮುಖ್ಯಮಂತ್ರಿ ಕೂಡ 16 ಸಲ ಬಜೆಟ್ ಮಂಡನೆ ಮಾಡಿರುವಂಥ ಮುಖ್ಯಮಂತ್ರಿ ಇಲ್ಲ. ಸಿದ್ದರಾಮಯ್ಯ ಅವರು ಈ ಬಜೆಟಲ್ಲಿ ದಲಿತರ ಹಣವನ್ನು, ಪರಿಶಿಷ್ಟರ ಹಣವನ್ನು, ಅಂದರೆ SCP TSP ಹಣವನ್ನು ದುರ್ಬಳಕೆ ಮಾಡಲ್ಲ ಅಂಥೇಳಿ ನಾವು ಅಂದ್ಕೊಂಡಿದ್ವಿ. ಸಿದ್ದರಾಮಯ್ಯವರು ದಲಿತ ಸಂಘಟನೆಗಳ ಮುಖಂಡರ ಸಭೆ ಕರೆದಾಗಲೂ ಕೂಡ ದಲಿತ ಸಂಘಟನೆಗಳ ಪರವಾಗಿ ನಾನು ಒತ್ತಾಯಪೂರ್ವಕವಾಗಿ ಹೇಳಿದ್ದೀನಿ, ಯಾವುದೇ ಈ ಹಿಂದಿನ ಎರಡು ಬಜೆಟ್ಗಳಲ್ಲಿ ನೀವು ಬಳಸಿದ್ದೀರಿ, ಈ ಬಜೆಟಲ್ಲಿ ನೀವು ಬಳಸಬಾರ್ದು ಅಂತ ನಾವು ಮನವಿ ಮಾಡಿದ್ವಿ. ಬಹುಶಃ ನಮ್ಮ ಮನವಿನ ಪರಿಗಣಿಸ್ತಾರೆ ಅಂದ್ಕೊಂಡಿದ್ದೆ. ಆದರೆ ಮೊನ್ನೆ ಅವರು ಮಂಡಿಸಿದಂಥ ಬಜೆಟಲ್ಲಿ ಮತ್ತು ನಂತರದ ಬೆಳವಣಿಗೆಗಳಲ್ಲಿ 14,800 ಕೋಟಿಯಷ್ಟು ಹಣವನ್ನು ಪಂಚ ಗ್ಯಾರಂಟಿಗಳಿಗೆ ಪಂಚಮರ ಹಣವನ್ನು ಬಳಸಿದ್ದಾರೆ. ಹಿಂದೆ 2022-23ರಲ್ಲೂ ಹಾಗೆ ಮಾಡಿದರು, 23-24ರಲ್ಲೂ ಬಳಸಿದರು. ಅದೆಲ್ಲ ಒಟ್ಟು ಸೇರಿ ಸುಮಾರು 48,000 ಕೋಟಿ ಹಣವನ್ನು ಪಂಚ ಗ್ಯಾರಂಟಿಗಳಿಗೆ ಬಳಸಿ ದಲಿತರ ವಿರುದ್ಧವಾಗಿ, ದಲಿತರ ಅಭಿವೃದ್ಧಿ ವಿರುದ್ಧವಾಗಿ ಅವರು ನಡ್ಕೊಂಡಿದ್ದಾರೆ. ಇದನ್ನು ದಲಿತ ಸಂಘಟನೆಗಳ ಮುಖಂಡರೆಲ್ಲರೂ ಕೂಡ ವಿರೋಧ ಮಾಡ್ತಾಯಿದ್ದಾರೆ. ನಾವು ಇದೇ ವಿಷಯಕ್ಕಾಗಿ ಒಂದು ಒಕ್ಕೂಟವನ್ನು ಮಾಡಿಕೊಂಡಿದ್ದೀವಿ, ಪರಿಶಿಷ್ಟರ ಹಣ ದುರ್ಬಳಕೆ ವಿರೋಧಿ ಹೋರಾಟ ಸಮಿತಿ ಅಂತ. ಅದರ ಅಧ್ಯಕ್ಷನಾಗಿ ನಾನು ಮಾತಾಡ್ತಾ ಇದ್ದೀನಿ. ಎಲ್ಲ ಶಾಸಕರ ಗಮನಕ್ಕೂ ತಂದಿದ್ದೀವಿ. ಬಜೆಟ್ ಸೆಷನ್ನೇ ಮುಗೀತಾ ಇದೆ. ಇವರು ಘೋಷಣೆ ಮಾಡಿದಂಥ ಗ್ಯಾರಂಟಿಗಳ ಮೇಲೆ ನಡೆದಂಥ ಚರ್ಚೆಯಲ್ಲಿ ಸಿದ್ದರಾಮಯ್ಯ ಇಲ್ಲ, ಇದನ್ನು ನಾನು ಬಳಸಿರೋದು ಸರಿ ಅಂಥೇಳಿ ಸಮರ್ಥನೆ ಮಾಡ್ಕೊತಾ ಇದ್ದಾರೆ. ನಾನು ಅದಕ್ಕೆ ಮುಖ್ಯವಾಗಿ ಎರಡು ಗುಂಪನ್ನು ಪ್ರಶ್ನೆ ಮಾಡ್ತಾಯಿದ್ದೀನಿ. ದಲಿತರ ಹಣವನ್ನು ದುರ್ಬಳಕೆ ಮಾಡ್ತಕ್ಕಂಥ ಹಕ್ಕು ನಿಮಗೆ ಯಾರು ಕೊಟ್ಟರು? ಎರಡನೇದು, ಈ ಕಾಯ್ದೆಯನ್ನು ತಂದಿದ್ದು ದಲಿತ ಸಂಘಟನೆಗಳ ಹೋರಾಟದಿಂದ. ಯಾವಾಗ SCP TSP ಹಣ ದುರ್ಬಳಕೆ ಆಗ್ತಾ ಇತ್ತು, ಅವಾಗೆಲ್ಲ ಕೂಡ ಪ್ರತಿಭಟನೆ ಮಾಡ್ತಾ ಇದ್ದಂಥ ದಲಿತ ಸಂಘಟನೆಗಳು ಇವತ್ತು ಮೌಖಿಕವಾಗಿ ಅವ್ರ ಜೊತೆ ಶಾಮೀಲಾದಂಗೆ ಕಾಣ್ತಾ ಇದೆ ನನಗೆ. ನಾನಿನ್ನೂ ಗೊತ್ತಿಲ್ಲ, ಅವರು ಮಾತಾಡ್ತಾ ಇಲ್ಲ ಅದ್ರ ಬಗ್ಗೆ. ಸಿದ್ದರಾಮಯ್ಯನ ಜೊತೆ ಅಥವಾ ಕಾಂಗ್ರೆಸ್ ಜೊತೆ ಹೊಂದಾಣಿಕೆ ಮಾಡಿಕೊಂಡಿರ್ತಕ್ಕಂಥ ದಲಿತ ಸಂಘಟನೆಗಳು ಇವತ್ತು ಈ ದುರ್ಬಳಕೆ ವಿರುದ್ಧ ಮಾತಾಡ್ತಾ ಇಲ್ಲ. ಅವರು ಮಾತಾಡಲ್ಲ, ಯಾಕಂತ ಹೇಳಿದ್ರೆ ಕಾಂಗ್ರೆಸ್ನ ಜೊತೆಗಿದ್ದಾರೆ, ಅವರು ಅವರ ಹಂಗಲ್ಲಿದ್ದಾರೆ, ಹಾಗಾಗಿ ಅವರು ಮಾತಾಡ್ತಾ ಇಲ್ಲ. ಇದನ್ನು ಪ್ರಶ್ನೆ ಮಾಡಬೇಕಾಗಿರ್ತಕ್ಕಂಥ 51 SC ST MLAಗಳು, ವಿಧಾನ ಪರಿಷತ್ ಸದಸ್ಯರು, BJP JDSನವ್ರು ಬಿಟ್ಟರೆ ಬೇರೆ ಇನ್ಯಾರೂ ಮಾತಾಡ್ತಾ ಇಲ್ಲ. ಯಾಕೆ ನಿಮಗೆ ಮುಖ್ಯಮಂತ್ರಿ ಹತ್ರ ಈ ಹಂಗು ಅಂತ ನಾನು ಪ್ರಶ್ನೆ ಮಾಡ್ತಾಯಿದ್ದೀನಿ. ಈ ಬಜೆಟಲ್ಲಿ ಸುಮಾರು 14,800 ಕೋಟಿ ಹಣವನ್ನು ಪಂಚ ಗ್ಯಾರಂಟಿಗಳಿಗೆ ಪಂಚಮರ ಹಣವನ್ನು ನೀವು ಬಳಸ್ಕೊಂಡಿದ್ದೀರಲ್ಲ, SC ST MLAಗಳು ಏನು ಮಾಡ್ತಾಯಿದ್ದೀರಿ ನೀವು? ಯಾಕೆ ಸಿದ್ದರಾಮಯ್ಯ ಅವ್ರನ್ನ ನೀವು ಯಾಕೆ ಕೇಳಬಾರ್ದು? ಅಂದರೆ ಕಾಂಗ್ರೆಸ್ SC ST MLAಗಳು ಮಂತ್ರಿಗಳೂ ಸೇರಿದಂತೆ ಸಿದ್ದರಾಮಯ್ಯ ಹೇಳ್ತಾ ಇರ್ತಕ್ಕಂಥ ಸಮರ್ಥನೆಯನ್ನು ಅಷ್ಟೇ ಅವರು ಎತ್ತಿಹಿಡಿತಾ ಇದ್ದಾರೆ. ನಮ್ಮ ಜನಾಂಗಗಳ ಹಣವನ್ನು ದುರ್ಬಳಕೆ ಮಾಡೋದಕ್ಕೆ ಏನು ಕ್ರಮ ಜರುಗಿಸ್ಬೇಕು, ಅದನ್ನು ತಪ್ಪಿಸೋದು ಹೇಗೆ ಅನ್ನೋದ್ರ ಬಗ್ಗೆ ಮಾತಾಡ್ತಾನೆ ಇಲ್ಲ. ನಿಮಗೆ ಒಂದು ತಾಜಾ ಉದಾಹರಣೆ ಹೇಳೋದು, 8 SC ST ಜನಾಂಗಗಳ ಅಭಿವೃದ್ಧಿ ನಿಗಮಗಳಿದ್ದಾವೆ. ಅವು ಹಣ ಇಲ್ಲದೆ ಸ್ವರ್ಗ ಹೋಗಿವೆ. ನಾಳೆ ಒಂದು ದಿವಸ ಬರುತ್ತೆ, ಹಣ ಇಲ್ಲದೆ ಈ ಅಭಿವೃದ್ಧಿ ನಿಗಮಗಳ ಅಂಗಡಿಗಳನ್ನು ಬಂದ್ ಮಾಡಬೇಕಾಗತ್ತೆ. ಬೇರೆ ಜಾತಿ ಬ್ರಾಹ್ಮಣರಿಗೆ 500 ಕೋಟಿ ಕೊಡ್ತೀರಿ, ಲಿಂಗಾಯತರಿಗೆ 500 ಕೋಟಿ ಕೊಡ್ತೀರಿ, ಕುರುಬರಿಗೆ 500 ಕೋಟಿ ಕೊಡ್ತೀರಿ, ಒಕ್ಕಲಿಗರಿಗೆ ಕೊಡ್ತೀರಿ 500 ಕೋಟಿ. SC ST ನಿಗಮಗಳಿಗೆ ಹಣ ಇಲ್ಲದೆ ಇರೋವಾಗ ನೀವು ಈ ಹಣವನ್ನು ಯಾವ ಉದ್ದೇಶಕ್ಕೆ ನೀವು ಬಳಸ್ತಾ ಇದ್ದೀರೋ ಆ ಹಣವನ್ನು ಗ್ಯಾರಂಟಿಗಳಿಗೆ ಬಳಸಿ ದಲಿತರಿಗೆ ಯಾಕೆ ಮೋಸ ಮಾಡ್ತಾಯಿದ್ದೀರಿ? ಅದಕ್ಕಾಗಿ ಪರಿಶಿಷ್ಟರ ಹಣ ದುರ್ಬಳಕೆ ವಿರೋಧಿ ಹೋರಾಟ ಸಮಿತಿಯ ಮುಖಂಡನಾಗಿ ನಾನು ಎಲ್ಲ ದಲಿತ ಸಂಘಟನೆಗಳನ್ನು ಒಟ್ಟುಗೂಡಿಸಿ ಇಡೀ ರಾಜ್ಯದಾದ್ಯಂತ ಜನಾಂದೋಲನ ಮಾಡಿ ಇಂಥ ಸರ್ಕಾರ ಆಳ್ವಿಕೆ ನಡೆಸಬಾರ್ದು ಈ ರಾಜ್ಯದಲ್ಲಿ. ದಲಿತರನ್ನು ಹಾಳು ಮಾಡಿದ್ದು ಸಾಕು. ದಲಿತರ ಉದ್ಧಾರಕ್ಕಾಗಿ ತಂದಂಥ ಕಾಯ್ದೆಯನ್ನು ದಲಿತರ ವಿರುದ್ಧವಾಗಿ ಬಳಕೆ ಮಾಡಿಕೊಂಡು ದಲಿತರ ಅಭಿವೃದ್ಧಿಗೆ ಹಿನ್ನಡೆ ಆಗ್ತದೆ. ಹೀಗಾಗಿ ಸಿದ್ದರಾಮಯ್ಯ ಅವರ ನೇತೃತ್ವದ ಈ ಸರ್ಕಾರ ದಲಿತ ದ್ರೋಹಿ ಸರ್ಕಾರ ಅಂತೇಳಿ ನಾವು ಘೋಷಣೆ ಮಾಡಿದ್ದೀವಿ. ಈಗ ಇನ್ನೇನು ನಾಳೆ ಬಡ್ಜೆಟ್ ಸೆಷನ್ ಮುಗೀತಾ ಇದೆ, 21ನೇ ತಾರೀಕು ಮುಗೀತಾ ಇದೆ. ಏನು ಇವರು ಪಂಚ ಗ್ಯಾರಂಟಿಗಳಿಗೆ ಕೊಟ್ಟಿರ್ತಕ್ಕಂಥ ವಸತಿ ಶಾಲೆಗಳು, ಮೊರಾರ್ಜಿ ವಸತಿ ಶಾಲೆಗಳಂಥವು ಇನ್ನೂ ಬಾಡಿಗೆಯಲ್ಲಿ ನಡೀತಾ ಇದ್ದಾವೆ, ಸ್ವಂತ ಕಟ್ಟಡಗಳಿಲ್ಲ. ವಿದ್ಯಾಭ್ಯಾಸದ ಅಭಿವೃದ್ಧಿಗೆ ಖರ್ಚು ಮಾಡಬೇಕಾಗಿರುವಂಥದ್ದು ಪಂಚ ಗ್ಯಾರಂಟಿಗಳಿಗೆ ನೀವು ಖರ್ಚು ಮಾಡ್ತಾ ಇರೋದು ಶೋಭೆ ಅಲ್ಲ. ಇದು ದಲಿತರಿಗೆ ಮಾಡ್ತಾ ಇರ್ತಕ್ಕಂಥ ಮಹಾ ದ್ರೋಹ ಅಂತೇಳಿ ಈ ಮೂಲಕ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸಿದ್ದರಾಮಯ್ಯವರೇ, ಇಲ್ಲೂ ದಲಿತರಿಗೆ ದುಡ್ಡು ಹೋಗ್ತಾ ಇದೆ ಅಂತೇಳಿ ಹೇಗೆ ಹೇಳ್ತೀರಿ ನೀವು?
ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಹುಲಿಗಳ ಪ್ರಾಜೆಕ್ಟ್ಗಾಗಿ ನೀವು ದುಡ್ಡು ಈ ಹಣವನ್ನು ತೆಗೆದಿರ್ತೀರಿ. ಅಲ್ಲೇನು ದಲಿತ ಹುಲಿ, ಲಿಂಗಾಯತರ ಹುಲಿ ಅಥವಾ ಬೇರೆ ಜಾತಿಗಳ ಹುಲಿ ಇದಾವಲ್ಲಿ? ಹುಲಿಗಳ ಸಂರಕ್ಷಣೆಯ ಪ್ರಾಜೆಕ್ಟ್ಗೆ ದಲಿತರ ಹಣವನ್ನು ಉಪಯೋಗಿಸ್ತಿರಲ್ಲ ನೀವು, ಅಥವಾ ಫುಟ್ಬಾಲ್ ಗ್ರೌಂಡ್ಸ್ಗೆ ಇದನ್ನು ಉಪಯೋಗಿಸ್ತಿರಲ್ಲ. ಅಲ್ಲಿ ದಲಿತರು ಎಷ್ಟು ಸಂಖ್ಯೆಯಲ್ಲಿ ಫುಟ್ಬಾಲ್ ಆಡ್ತಾರಂತೆ ನಿಮ್ಗೆ ಯಾವ್ದು ನಿಖರವಾದಂಥ ಅಂಕಿಅಂಶ ಇದೆಯಾ? ಹೀಗಾಗಿ ದಲಿತರ ಜನಸಂಖ್ಯೆಗೆ ಅನುಪಾತವಾಗಿ ತೆಗೆದಿಟ್ಟಿರ್ತಕ್ಕಂಥ SCP TSP ಹಣವನ್ನು ದಲಿತರ ಅಭಿವೃದ್ಧಿಗೆ ಮಾತ್ರ ಉಪಯೋಗಿಸಬೇಕು. ನೀವು ಎಕ್ಸೈಸ್ ಡಿಪಾರ್ಟ್ಮೆಂಟಲ್ಲಿ ನಿಮಗೆ ಆದಾಯ ಜಾಸ್ತಿ ಮಾಡಿಕೊಳ್ಳಿ, ಈಗಾಗಲೇ ಮಾಡಿದ್ದೀರಿ. ಸಾರಾಯಿ ಅಥವಾ ಏನು ವೈನ್ಗಳ ಮೇಲೆ ನೀವು ದೊಡ್ಡ ಬೆಲೆ ಏರಿಕೆ ಮಾಡ್ಕೊಂಡಿದ್ದೀರ, ಅದೆಲ್ಲ ಬರ್ತಿಲ್ಲ, ಅದನ್ನು ಯೂಸ್ ಮಾಡಿರಿ. ನೀವು ಸ್ಟ್ಯಾಂಪ್ಸ್ ಡ್ಯೂಟಿನ ಜಾಸ್ತಿ ಕಲೆಕ್ಟ್ ಮಾಡಿದ್ರಿ, ತೆರಿಗೆನ ಜಾಸ್ತಿ ಕಲೆಕ್ಟ್ ಮಾಡ್ತಾಯಿದ್ರಿ. ಆ ಹಣದಲ್ಲಿ ಸಂಗ್ರಹ ಆಗ್ತಕ್ಕಂಥ ಹಣದಲ್ಲಿ ನೀವು ಗ್ಯಾರಂಟಿಗಳಿಗೆ ಬಳಸದೆ ಇದೊಂದು ಭಾಳ ದೊಡ್ಡ ದುರ್ಬಳಕೆ ಆಗಿದೆ. ದಲಿತ ಜನಾಂಗವನ್ನು ತುಳಿತಕ್ಕಂಥ ಕೆಲಸ ಆಗಿದೆ. ಖುದ್ದು ಸಿದ್ದರಾಮಯ್ಯ ಅವರೇ ಈ ಪೂರ್ವಕವಾಗಿ ನಾಳೆ ಉತ್ತರ ಕೊಡಬೇಕಾಗತ್ತೆ. ಗೊತ್ತಿಲ್ಲ ನಮಗೆ, ಕೋರ್ಟ್ಗೆ ಹೋಗಿ ನಿಮ್ಮ ಮೇಲೆ PIL case ಯಾಕೆ ನೋಂದಣಿ ಆಗಬಾರ್ದು, ಕೇಸ್ ಹಾಕಬಾರ್ದು? ಯಾರಾದರೂ ಒಬ್ಬರು ನೀವು ಮುಖ್ಯಮಂತ್ರಿಯಾಗಿ, ಹಣಕಾಸಿನ ಸಚಿವರಾಗಿ, ಬಡ್ಜೆಟ್ ಮಂಡನೆ ಮಾಡಿರೋ ಹಾಗೆ ಬಡ್ಜೆಟಲ್ಲಿ ದಲಿತರ ಹಣವನ್ನು ದುರ್ಬಳಕೆ ಮಾಡಿರ್ತಕ್ಕಂಥ ಆರೋಪಿ ಸ್ಥಾನದಲ್ಲಿ ನಿಮ್ಮ ಮೇಲೆ ನಿಮ್ಮನ್ನು ನಿಲ್ಲಿಸಿ, ಯಾಕೆ ನಿಮ್ಮ ಮೇಲೆ ಯಾರಾದರೂ ಒಬ್ಬ ಫಲಾನುಭವಿ, ಒಬ್ಬ ನೊಂದು ದಲಿತ ಪೊಲೀಸ್ ಕೇಸು ನಮೂದಿಸಬಾರ್ದು? ಇಂಥ ಎಲ್ಲ ಪ್ರಶ್ನೆಗಳನ್ನು ಇಟ್ಕೊಂಡು ಈಗಲೂ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಪರಿಶಿಷ್ಟರ ಹಣ ದುರ್ಬಳಕೆ ವಿರೋಧಿ ಹೋರಾಟ ಸಮಿತಿ ಅದರ ಮುಖಂಡನಾಗಿ ನಾನು ಈಗಲೂ ವಿನಮ್ರವಾಗಿ ಒತ್ತಾಯಪೂರ್ವಕವಾಗಿ ಮನವಿ ಮಾಡ್ತಾ ಇದ್ದೀನಿ. ಆ ಹಣವನ್ನು ವಾಪಸ್ ತೆಗೆದು ದಲಿತರ ಅಭಿವೃದ್ಧಿಗಾಗಿ ಸಮಾಜ ಕಲ್ಯಾಣ ಇಲಾಖೆ ಇದೆ, ಆ ಇಲಾಖೆಯ ಮೂಲಕ ಯಾವ್ಯಾವ ಚಾನಲಲ್ಲಿ ಯಾರ್ಯಾರಿಗೆ ಹೋಗಬೇಕು ಅನ್ನೋದನ್ನು ತೀರ್ಮಾನ ಮಾಡಬೇಕು. 101 SC SCP ಹಣ ಜಾತಿಗಳು, 52 ST TSP ಹಣ, ಈ 153 ಜಾತಿಗಳಿಗೆ ಸೇರಬೇಕಾಗಿರ್ತಕ್ಕಂಥ ಹಣವನ್ನು ನೀವು ದುರ್ಬಳಕೆ ಮಾಡಿದಿರಿ. ಇತಿಹಾಸದಲ್ಲಿ ನೀವು ದಲಿತರ ಪಾಲಿನ ಖಳನಾಯಕನಾಗಿ ನೀವು ನಿಂತಿದ್ದೀರಿ ಅಂತೇಳಿ ಈ ಮೂಲಕ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.